ಕಾರವಾರ ಸದಾಶಿವಗಡದ ಅಮೃತ ವಿದ್ಯಾಲಯದಿಂದ ಸಂಸ್ಕೃತಿ ಪೂಜನ ಎಂಬ ವಿಶೇಷ ಕಾರ್ಯಕ್ರಮವನ್ನು ಭಾನುವಾರ ಸಾಗರ ದರ್ಶನ ಹಾಲ್ನಲ್ಲಿ ನಡೆಸಲಾಯಿತು. ವಿದ್ಯಾಲಯದ ಮುಖ್ಯಸ್ಥೆ ಸ್ವಾಮಿನಿ ಅಮಲಾಮೃತ ಚೈತನ್ಯ ಅವರ ನೇತೃತ್ವದಲ್ಲಿ ಮಾತಾ ಅಮೃತಾನಂದಮಯಿ ಅವರ ಪಾದಪೂಜೆ ನಂತರ ಪಾಲಕರ ಪಾದಪೂಜೆ ಕಾರ್ಯಗಳು ನಡೆದವು. ಶಾಲಾ ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಂದಿರ ಪಾದ ತೊಳೆದು ಗಂಧ, ಹೂವು, ಅಕ್ಷತೆ ಹಾಕಿದ್ರು. ಹಾರ ಹಾಕಿದ ನಂತರ ಆರತಿ ಎತ್ತಿ ಪಾದ ಮುಟ್ಟಿ ನಮಸ್ಕರಿಸಿದ್ರು. ಸಿಹಿ ತಿನ್ನಿಸಿ ಪಾಲಕರಿಂದ ಆಶೀರ್ವಾದ ಪಡೆದುಕೊಂಡ್ರು.
ಹೀಗೆ ಸಿಹಿಯನ್ನು ತಿನ್ನಿಸಿ.
I am here for my child's blessing. Now we will be chanting Om three times. We are, all of us, this whole, whole area is becoming pure. Om.
Just observe how you are breathing. You can see our air. Air is coming inside while inhaling and air go outside while exhaling.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲೆಯ ಪ್ರಾಂಶುಪಾಲರಾದ ಸ್ವಾಮಿನಿ ಅಮಲಾಮೃತ ಚೈತನ್ಯ ಅವರು, ಮಕ್ಕಳಲ್ಲಿ ಸಂಸ್ಕೃತಿ, ಸಂಸ್ಕಾರ, ಆಧ್ಯಾತ್ಮಿಕ ಚಿಂತನೆ ಬೆಳೆಸುವುದರಿಂದ ಅವರು ಮುಂದಿನ ಜೀವನದ ಸವಾಲುಗಳನ್ನು ಎದುರಿಸಲು ಸಮರ್ಥರಾಗುತ್ತಾರೆ. ಈ ನಿಟ್ಟಿನಲ್ಲಿ ಅಮೃತ ವಿದ್ಯಾಲಯವು ಕಳೆದ ಹಲವು ವರ್ಷಗಳಿಂದ ಈ ವಿಶಿಷ್ಟ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರುತ್ತಿದೆ ಎಂದರು.
Their thankfulness towards you. So isn't it this a blessed, blessed day? Isn't it, parents? We forget all this rain and everything. We should be in such a mood that we are going to do something special for our children. So be blessed, be happy. So no need to be serious. Here, this is a place where I can be calm because I have suffered a lot and I never want my children to suffer like me. So I work hard and I give everything to my children. Whatever they want, I'm giving. Yes, there will not be any parent who doesn't love their children, isn't it? And we express our love, how parents, we give. We give everything to them. We be with them, we share everything with them. We make mothers make good food, delicious food to make them happy. We spend time by sitting with them. So all these, we express our love towards them to show how much we love them. And do you think this alone is the way of expressing our love, dear parents? Is this alone the way of expressing our love? No. Apart from this, all these things are needed and we should do this. And that is why we are here, no parents are here.
ಕಾರ್ಯಕ್ರಮದಲ್ಲಿ ಉಪ ಪ್ರಾಂಶುಪಾಲರಾದ ಡಾಕ್ಟರ್ ವಿದ್ಯಾನಾಯ್ಕ್, ಶಾಲೆಯ ಶಿಕ್ಷಕ ವೃಂದ ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಅಮೃತ ವಿದ್ಯಾಲಯ ಕಾರವಾರದಿಂದ ಇವತ್ತು ಸಂಸ್ಕೃತಿ ಪೂಜೆಯನ್ನು ನಾವು ಆ, ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ಮಕ್ಕಳು ತಮ್ಮ ತಂದೆ ತಾಯಿಗಳ ಜೊತೆ ಭಾಗವಹಿಸಿ ತಮ್ಮ ತಂದೆ ತಾಯಿ ಆಶೀರ್ವಾದ ತಗೊಂಡಿದ್ದಾರೆ. ಒಂದು ಸಣ್ಣ ಪೂಜೆ ಮಾಡಿ, ಇದು ಸಂಸ್ಕೃತಿ ಪೂಜೆ ಏನಕ್ಕೆ ಯಾತರ ಸಲುವಾಗಿ ಮಾಡ್ತೇವೆ ಅಂದ್ರೆ, ಮಕ್ಕಳು ಮತ್ತೆ ತಂದೆ ತಾಯಿ ನಡುವೆ ಒಂದು ಬಾಂಡೇಜ್ ಬೆಳೆಸ್ಲಿಕ್ಕೋಸ್ಕರ ಮಾಡಿದ್ದೇವೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಎಲ್ಲ ಇಂಟರ್ನೆಟ್, ಮೊಬೈಲ್ ಇರೋದ್ರಿಂದ, ಎಲ್ಲ ಹಾಯ್ ಹೆಲೋ ಇರೋದ್ರಿಂದ, ಇಲ್ಲಿ ನಾವು ಮಕ್ಕಳಿಗೆ ಒಂದು ಸಂಸ್ಕೃತಿಯನ್ನು ಬೆಳೆಸಿ, ಈಗಲ್ಲ ತಂದೆ ತಾಯಿ ದೊಡ್ಡ ದೊಡ್ಡವರಾದ್ಮೇಲೂ ಕೂಡ ತಂದೆ ತಾಯಿನ ನೋಡ್ಕೊಳ್ಳುವಂತ ಭಾವನೆ ಬೆಳೀಲಿ ಅಂತ ಇದನ್ನ ಮಾಡ್ತಿದ್ದೇವೆ. ಸೊ ಎಲ್ಲ ಮಕ್ಕಳು ಬಂದು ಭಾಗವಹಿಸಿದ್ದಾರೆ.
ಎಲ್ಲರ ಮ- ಎಲ್ಲ ಮಕ್ಕಳು ಮತ್ತೆ ತಂದೆ ತಾಯಿ ಮೇಲೆ ಅಮ್ಮನ ಆಶೀರ್ವಾದ ಯಾವಾಗಲೂ ಇರಲಿ. ಇವತ್ತು ನಮ್ಮ ಪ್ರಿನ್ಸಿಪಲ್ ಆದ ಬ್ರಹ್ಮಚಾರಿಣಿ ಅಮಲಾಮೃತ ದೇವಿ ನಡೆಸ್ಕೊಟ್ಟಿದ್ದಾರೆ. ಆ, ಒಂದು ಸತ್ಸಂಗ ನಡೀತು, ಭಜನೆ ನಡೆದಿದೆ, ಮತ್ತೆ ಕಲ್ಚರಲ್ ಆಕ್ಟಿವಿಟೀಸ್ ನಡೆದಿದೆ. ಮಕ್ಕಳು ಮನೆಯಿಂದ ಪೂಜಾ ಸಾಮಗ್ರಿಗಳನ್ನು ತಂದು ತಂದೆ ತಾಯಿ ಪಾದ ಪೂಜೆ ಮಾಡಿದ್ದಾರೆ. ಇವತ್ತು ಆಶೀರ್ವಾದ ಪಡೆದಿದ್ದಾರೆ. ಆ, ಮಳೆ ಕಡಿಮೆ ಇರೋದ್ರಿಂದ ನಮಗೆ ಇದು ಒಳ್ಳೆ ಆ, ಆ, ಒಳ್ಳೆ ಒಂದು ಚಾನ್ಸ್ ಸಿಕ್ತು. ಎಲ್ಲ ತಂದೆ ತಾಯಿಗಳು ಬಂದು ಭಾಗವಹಿಸಿದ್ದಾರೆ.
ಗೋಕರ್ಣದಲ್ಲಿ ಎಲ್ಲೆಂದರಲ್ಲಿ ಪ್ರವಾಸಿಗರಿಗೆ ಬಾಡಿಗೆ ಬೈಕ್ ನೀಡುತ್ತಿದ್ದು, ಸಾರಿಗೆ ಇಲಾಖೆ ನಿಯಮಗಳು ಬಹುತೇಕ ಗಾಳಿಗೆ ತೂರಲಾಗಿದೆ ಎಂದು ಸಾರ್ವಜನಿಕರು ಆಡಿಕೊಳ್ಳುತ್ತಿದ್ದಾರೆ. ಬಾಡಿಗೆ ಬೈಕ್ ಪಡೆದ ಪ್ರವಾಸಿಗರು ಚಿಕ್ಕ ಓಣಿಗಳಲ್ಲಿ ಶರವೇಗದಲ್ಲಿ ತೆರಳುತ್ತಾ ಪಾದಚಾರಿಗಳಿಗೆ ಮತ್ತು ಆಯಾ ಭಾಗದ ನಿವಾಸಿಗಳಿಗೆ ಆತಂಕ ಸೃಷ್ಟಿಸುತ್ತಿದ್ದಾರೆ. ಒಂದು ಬೈಕ್ನಲ್ಲಿ ಮೂವರು ಕುಳಿತು ಸಾಗುವುದು ಸರ್ವೇ ಸಾಮಾನ್ಯವಾಗಿದೆ. ಬಾಡಿಗೆ ಬೈಕ್ ನೀಡುವ ಸಂಸ್ಥೆಗೆ ಸ್ವಂತ ಜಾಗ, ವಾಹನ ನಿಲುಗಡೆಗೆ ಸ್ಥಳಾವಕಾಶ ಹೊಂದಿರಬೇಕು. ಆದರೆ ಬಹುತೇಕ ಎಲ್ಲೆಡೆ ಚರಂಡಿ ಮೇಲೆ, ರಸ್ತೆ ಅಂಚಿನಲ್ಲಿ ಬೈಕ್ ನಿಲ್ಲಿಸುತ್ತಿದ್ದು, ಗುಂಪು ಗುಂಪಾಗಿ ರಸ್ತೆಯ ಮೇಲೆ ನಿಂತು ಸ್ಥಳೀಯ ವಾಹನ ಸವಾರರಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದು, ಸಂಚಾರಕ್ಕೂ ತೊಡಕಾಗುತ್ತಿದೆ. ಬಾಡಿಗೆ ನೀಡುವ ದ್ವಿಚಕ್ರ ವಾಹನಕ್ಕೆ ಪ್ರತಿ ವರ್ಷ ವಿಮೆ ನವೀಕರಣ, ಹೊಗೆ ಪ್ರಮಾಣಪತ್ರ ನವೀಕರಣ ಮಾಡಬೇಕು. ಆದರೆ ಈ ನವೀಕರಣ ಆಗದೆ ಚಾಲನಾ ಪರವಾನಿಗೆ, ವಾಹನದ ದಾಖಲಾತಿ ಯಾವುದನ್ನು ಕೇಳುವವರೇ ಇಲ್ಲವಾಗಿದ್ದು, ಸ್ಥಳೀಯರು ಸಂಚಾರ ನಿಯಮ ಮುರಿದ್ರೆ ದಂಡ ವಿಧಿಸುವವರು ಇವರಿಗೆ ಏಕೆ ರಿಯಾಯಿತಿ ಎಂದು ಜನರು ಪ್ರಶ್ನಿಸುತ್ತಿದ್ದಾರೆ. ಸಾರಿಗೆ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಈ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಹಾಯಾಗಿದೆ. ಏನಾದರೂ ಅವಘಡ ನಡೆದ್ರೆ ಹೊಣೆ ಯಾರು ಎಂಬುದೇ ತಿಳಿಯದಾಗಿದೆ. ಹಿಂದೊಮ್ಮೆ ಶಾಸಕರು ಕುಮಟಾ ಕೆಡಿಪಿ ಸಭೆಯಲ್ಲಿ ಈ ಕುರಿತು ವಿಷಯ ಪ್ರಸ್ತಾಪಿಸಿದಾಗ ಕೆಲವು ದಿನ ಸಾರಿಗೆ ಇಲಾಖೆಯ ಅಧಿಕಾರಿಗಳು ತಪಾಸಣೆ ಮಾಡಿದ್ರು. ಇದು ನಾಟಕ ಪ್ರದರ್ಶನದಂತೆ ಸೀಮಿತ ಅವಧಿಗೆ ನಡೆದು ತದನಂತರ ನಿಂತೇ ಹೋಯಿತು. ಪ್ರತಿದಿನ ಒಂದಿಲ್ಲೊಂದು ಅಪಘಾತ ಮಾಡಿಕೊಂಡು ಬಾಡಿಗೆ ಬೈಕ್ ಸವಾರರು ಬಂದ್ರೆ ಯಾವುದೇ ವಿಚಾರಣೆ ಇರುವುದಿಲ್ಲ ಎನ್ನಲಾಗಿದ್ದು, ತಾವೇ ಬಿದ್ದೇವೆ ಅಂತ ಪ್ರಥಮ ಚಿಕಿತ್ಸೆ ಮಾಡಿಸಿಕೊಂಡು ತೆರಳುತ್ತಾರೆ ಎಂದು ತಿಳಿದು ಬಂದಿದೆ. ಆದರೆ ವಿರುದ್ಧ ಬದಿಯವರಿಗೆ ಇವರ ವೇಗದ ಚಲನೆಯಿಂದ ಗಾಯವಾಗಿ ಆಸ್ಪತ್ರೆ ಸೇರಿದ್ರೂ ಸಹ ಅವರಿಗಾಗುವ ನಷ್ಟ, ಖರ್ಚು ಕೂಡ ಕೇಳುವ ಪರಿಸ್ಥಿತಿ ಇತ್ತೀಚೆಗೆ ನಿಂತಿದೆ. ಇನ್ನು ದೊಡ್ಡ ಮಟ್ಟದ ಗಾಯವಾದವರು ದೂರದ ಆಸ್ಪತ್ರೆಯಲ್ಲಿ ದಾಖಲಾದರೂ ಸಹ ಕೇಸ್ ಮಾಡದೆ ಬಂದಿರುವ ಬಗ್ಗೆ ಅಲ್ಲಿ ಹಲವು ದಿನ ಚಿಕಿತ್ಸೆಗೆ ತಡ ಮಾಡುತ್ತಿರುವುದು ಇದೆ. ಹೀಗಾಗಿ ವಿರುದ್ಧ ಬದಿಯವರು ಕೂಡ ಅಪಘಾತ ಅಲ್ಲ ಇದು, ಹೀಗೆ ಬಿದ್ದು ಆಗಿದ್ದು ಅಂತ ಸತ್ಯ ಮುಚ್ಚಿಟ್ಟು ಚಿಕಿತ್ಸೆ ಮಾಡಿಸಿಕೊಳ್ಳುವುದು ಮಾಮೂಲಾಗಿದೆ. ಇನ್ನು ಬಾಡಿಗೆ ಬೈಕ್ ಸವಾರರು ಸರಿಯಾಗಿ ಹೆಲ್ಮೆಟ್ ಕೂಡ ಬಳಸುತ್ತಿಲ್ಲ. ಬೈಕ್ಗಳಿಗೆ ಒಂದು ಬದಿ ನಂಬರ್ ಪ್ಲೇಟ್ ಕೂಡ ಇರದೆ ಆಮೇಲೆ ತಡಬಡಿಸುವುದು ಕೂಡ ಕಂಡುಬರುತ್ತದೆ. ಬಾಡಿಗೆ ಬೈಕ್ನಿಂದ ಜೀವನ ನಡೆಸುತ್ತಿರುವವರಿದ್ರೆ ಅಂತವರ ಉದ್ಯೋಗ ನಿರಂತರ ನಡೆಯಲಿ, ಆದ್ರೆ ಇದಕ್ಕಾಗಿ ರೂಪಿಸಿದ ನಿಯಮ ಪಾಲಿಸಿ ಎಂದು ಜನರು ಹೇಳುತ್ತಿದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.